ಪರಿವರ್ತನೆಯ ಹಾದಿಯಲ್ಲಿ ಸರ್ಕಾರಿ ಶಾಲೆಗಳು ಧ್ಯೇಯನ್ನ ಇಟ್ಕೊಂಡು ಇಟ್ಕೊಂಡಿರುವಂತಹ ಈ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೊಂದು
ಮುನ್ನಡೆಯಬೇಕು ಅನ್ನುವಂತಹ ವಿದ್ಯಾರ್ಥಿಗಳಿಗೊಂದು ದೊಡ್ಡ ಚಪ್ಪಾಳೆಯ ಮೂಲಕ ನಾವೆಲ್ಲರೂ ಕೂಡ ಶ್ಲಾಘಿಸಲೇಬೇಕು.
ಯಾಕಂತಂದ್ರೆ ಎಲ್ಲ ಸರ್ಕಾರಿ
ಕರ್ನಾಟಕದಲ್ಲಿ ಸರ್ಕಾರಿ ಶಾಲೆಗಳು ಮಾದರಿ ಶಾಲೆಗಳಾದ್ರೆ ಯಾವ ಒಂದು ಕೊರತೆಯೂ ಕಾಣೋದಿಲ್ಲ. ಯಾಕಂತಂದ್ರೆ ಕನ್ನಡ ಮಾಧ್ಯಮದಲ್ಲಿ ಓದಿರುವಂತಹ ಮಕ್ಕಳೇ ಇವಾಗ ಸರ್ ಹೇಳಿದಂಗೆ ಬಹಳ ಹೋಗ್ಲಿಕ್ಕೆ ಸಾಧ್ಯ.
ಉನ್ನತ ಮಟ್ಟಕ್ಕೆ
ನಿಮ್ಮ ಎಲ್ಲ ಆಶಾಭಾವನೆಗಳು ಹೇಳಿ ಈ ಮೂಲಕ
ಸಾಕಾರ ಆಗ್ಲಿ ಅಂತ ಹೇಳಿ ನಾನು ಈ ಪ್ರಾರ್ಥಿಸ್ಕೊಳ್ತೇನೆ. ಇಂದಿಗೆ ಈ ಸರ್ಕಾರಿ
ಮಾದರಿ ಹಿರಿಯ ಪ್ರಾಥಮಿಕ
ಶಾಲೆ ಶತಮಾನೋತ್ಸವದ ಸಂಭ್ರಮದಲ್ಲಿ
ಸಂಭ್ರಮದಲ್ಲಿ ಇದೇ ಶಾಲೆಯಲ್ಲಿ ಕಲಿತ
ವಿದ್ಯಾರ್ಥಿ ಸಮಾಜದಲ್ಲಿ ಮೌಢ್ಯತೆಯ ವಿರುದ್ಧ ಹೋರಾಡಿ ವಿಜ್ಞಾನದ ಮೌಲ್ಯಗಳನ್ನ ಸಮಾಜಕ್ಕೆ ಸಾರಿದ ಡಾಕ್ಟರ್ ಎಚ್
ನರಸಿಂಹಯ್ಯ ಜನ್ಮ ಶತಮಾನೋತ್ಸವವು
ಜೊತೆಗೂಡಿರೋದು ನಿಜಕ್ಕೂ
ಇದೊಂದು ಅಮೃತ ಗಳಿಗೆಯೇ ಸರಿ. ಒಬ್ಬ
ವಿದ್ಯಾರ್ಥಿ ಇಲ್ಲಿ ಓದಿದ್ದಾರೆ, ಅದೇ ವಿದ್ಯಾರ್ಥಿಯ ಶತಮ ಜನ್ಮ ಶತಮಾನೋತ್ಸವ ಶಾಲೆಯ ಶತಮಾನೋತ್ಸವದೊಟ್ಟಿಗೆ ಆಗ್ತಿದೆ ಅಂತಂದ್ರೆ ಇದು ನಿಜಕ್ಕೂ ಸಾಧನೆಯ ಒಂದು ಶಿಖರವೇ ಸರಿ. ಇನ್ನು ಮುಂದೆ ನಮ್ಮ ಇಂದಿನ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರ
ನಮ್ಮ ಜಿಲ್ಲೆಯ, ನಮ್ಮ ತಾಲೂಕಿನವರೇ ಹಿರಿಯ ಸಾಹಿತಿಗಳಾದ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯನವರು ಇಂದಿನ ಸಮಾರಂಭವನ್ನ ಉದ್ದೇಶಿಸಿ
ಆದಂತಹ ಮಾತನಾಡಬೇಕೆಂತೇಳಿ
ಸವಿನಯವಾಗಿ ಪ್ರಾರ್ಥಿಸಿಕೊಳ್ತೇನೆ.
ಮಹಾಕಾಲಿಕ ಪರಿಣಾಮವನ್ನು ಬೀ- ಪರಿಣಾಮವನ್ನು ಬೀರಬಹುದಾದಂತಹ ಪರಿಸರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶವನ್ನ, ಆನಂದವನ್ನ ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಈ ಶಾಲೆಯ ಪುರೋಭಿವೃದ್ಧಿಯ ಕನಸು ಕಾಣ್ತಾ.